ಏ ಬಂಟು.
ಸೈಡ್ ಬಿಡ ಅಂಕಲ್.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಇವಾಗ ಟೈಮ್ ಬಂದು 5:45, ಬೆಳಗಿನ ಜಾವ 6 ಗಂಟೆ ಈ ಥರ ಸಮಯ. ಸೊ ಇಲ್ಲಿ ನಾವು ದೇವ್ರು ಕೂರಿಸ್ಬೇಕು ಅಂತ ಅಂದ್ಬಿಟ್ಟು ಹಾಲಲ್ಲಿ ಫುಲ್ ಕ್ಲೀನ್ ಮಾಡಿದ್ದೀವಿ. ಈಗ ದೇವ್ರ ಪೂಜಾ ರೂಮ್ ಕೂಡ ಕ್ಲೀನ್ ಮಾಡ್ಕೊಬೇಕು ಅಂದ್ಬಿಟ್ಟು ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ನವೀನ್ ಅವರು ಕೂಡ ಎದ್ದು ಬಂದು ಫ್ರೆಶ್ ಅಪ್ ಆಗಿದ್ರು. ಅವರು ನನಗೆ ದೇವ್ರ ಮನೆ ಎಲ್ಲ ಒರೆಸ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಯೂಶಲಿ ಅವ್ರಿಗೆ ಬೆಳಿಗ್ಗೆ ಟೈಮ್ ಬೇಗ ಎದ್ದೇಳೋದು ಅಂದರೆ ಆಗೋದೇ ಇಲ್ಲ, ಬಟ್ ಇವತ್ತು ಅನಿವಾರ್ಯತೆ, ಎದ್ದೇಳಲೇಬೇಕು. ಸೊ ಎದ್ದಿದ್ದಾರೆ. ಎದ್ದು ಅವ್ರು ನನಗೆ ನನ್ನ ದೇವ್ರ ಪಾತ್ರೆ ಎಲ್ಲ ತೊಳೆಯೋ ಅಷ್ಟರಲ್ಲಿ ಅವರು ಪೂಜಾ ರೂಮ್ ಎಲ್ಲ ನನಗೆ ಕ್ಲೀನ್ ಮಾಡಿಕೊಟ್ರು. ಈಗ ಫೋಟೋ ಎಲ್ಲ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ದೇವರಿಗೆ ಹೂವೆಲ್ಲ ಹಾಕಿ ಅಲಂಕಾರ ಮಾಡಬೇಕು. ಕೆಲಸ ಇವತ್ತು ಬೇಜಾನಿದೆ. ಇವತ್ತು ನಮ್ಮ ಮನೇಲಿ ನಮ್ಮ ಮನೆ ದೇವ್ರನ್ನ ಕರೆಸ್ತಾ ಇದ್ದೀವಿ, ಕೂರಿಸ್ತಾ ಇದ್ದೀವಿ. ಜೊತೆಗೆ ಇವತ್ತು ನನ್ನ ಮಗನ ಬರ್ಡೇ ಕೂಡ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಅಕ್ಕ ಕೂಡ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದ್ಲು. ಅವಳು ಬಂದು ನನಗೀಗ ಇದು ತಾಮ್ರದ್ದು ಬಿಂದಿಗೆ ಎಲ್ಲ ಇತ್ತಲ್ಲ, ದೀಪ ಅದೆಲ್ಲ ನನಗೆ ಸ್ವಲ್ಪ ತೊಳೆದು ಕೊಡು ಅಂದೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ಲು. ಅಷ್ಟರಲ್ಲಿ ಈಗ ನೋಡಿ ಇವರು ಪೂಜಾರರು ಕೂಡ ಬಂದು ಈಗ ದೇವರಿಗೆ ಅದೆಲ್ಲ ದೇವರೆಲ್ಲ ತೊಳೆದು, ಇದೇನೆ ನಮ್ಮ ಮನೆ ದೇವ್ರು ಬಂದು ಮಳಲಿ ಲಕ್ಷ್ಮೀ ದೇವಿ ಅಂತ ಅಂದ್ಬಿಟ್ಟು. ಸೊ ಈ ದೇವ್ರಿಗೆ ಈಗ ಕೂರಿಸಿ ಅಲಂಕಾರ ಮಾಡೋವಂಥದ್ದು. ಗದ್ಗೆ ಉಡ್ತಾರೆ ಅಂತ ಹೇಳ್ತಾರೆ. ನಾನು ಫಸ್ಟ್ ಟೈಮು ಇದನ್ನೆಲ್ಲ ನೋಡ್ತಿರೋದು. ಮದುವೆ ಆದಮೇಲೆ ನಾವು ಫಸ್ಟ್ ಟೈಮ್ ಈ ಥರ ಮನೆಗೆ ದೇವ್ರನ್ನ ಕರೆಸಿರೋವಂಥದ್ದು. ಸೊ ಯಾರು ಇಲ್ಲದೆ ಇರೋರಿಗೆ ದೇವ್ರು ಇರ್ತಾನೆ ಅಂತ ಹೇಳ್ತಾರಲ್ಲ, ಆ ಮಾತು ಎಷ್ಟು ಸತ್ಯ ಅಂದರೆ, ನವೀನ್ ಅವ್ರಿಗೂ ಕೂಡ ಏನೂ ಗೊತ್ತಿಲ್ಲ ಈ ಥರ ಯಾವ ಥರ ಏನು ಎತ್ತ ಅಂದ್ಬಿಟ್ಟು. ಬಟ್ ಕೆಲವು ಸಲ ನೋಡಿದ್ರಷ್ಟೇ. ಇದನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ಯೂಶಲಿ ದೊಡ್ಡವರು ಅಂತ ಎಲ್ಲ ಇರ್ತಾರೆ, ಬಟ್ ನಮಗೆ ಯಾರೂ ಇರಲಿಲ್ಲ ಅದನ್ನೆಲ್ಲ ಯಾವ ಥರ ಮಾಡಬೇಕು ಏನು ಮಾಡಬೇಕು ಅಂತ. ಅದೇ ನಾನು ಹೇಳ್ದಾಗೆ ಯಾರೂ ಇಲ್ಲದೆ ಇರೋರಿಗೆ ದೇವ್ರು ಇರ್ತಾನೆ ಅನ್ನೋ ಮಾತು ಸತ್ಯ. ಸೊ ನನ್ನ ಗಂಡನ ಮನೆ ಕಡೆ ಇದನ್ನೆಲ್ಲ ಯಾವ ಥರ ಮಾಡ್ತಾರೆ ಏನು ಅಂತ ನನಗೂ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಟೈಮ್. ಬಟ್ ಪುರೋಹಿತರು ಎಲ್ಲನೂ ಹೇಳ್ಕೊಟ್ರು, ಅವ್ರು ಹೇಳ್ದಾಗೆ ಎಲ್ಲನೂ ಮಾಡಿದ್ವಿ. ಆ ದೇವ್ರ ಕಾರ್ಯ ಈ ಥರ ಗೃಹ ಪ್ರವೇಶ ಮಾಡಾದ್ಮೇಲೆ ನಾವು ಈ ಥರ ದೇವ್ರ ಕರೆಸಿ ಮಾಡಲೇಬೇಕು ಅನ್ನೋದೊಂದು ಪದ್ಧತಿ ಇದೆ. ಹಾಗಾಗಿ ನಾವು ಮಾಡಬೇಕಲ್ವ, ಯಾವುದನ್ನು ಉಳಿಸ್ಕೊಳ್ಳೋದು ಬೇಡ. ಆ ತಾಯಿ ನಾನು ಬೇಡಿದ್ದೆಲ್ಲನೂ ಕೊಟ್ಟಿದ್ದಾಳೆ ಇಲ್ಲಿವರೆಗೂ ನಾನು ಮದುವೆ ಆದಾಗ ಬಂದಾಗ್ಲಿಂದ. ಸೊ ನನಗೂ ಅಷ್ಟೇ ಭಕ್ತಿ ಇದೆ. ಮತ್ತು ನವೀನ್ ಅವರು ಅಷ್ಟೇ ದೇವ್ರ ವಿಷಯ ಅಂತ ಬಂದಾಗ ತುಂಬಾ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ. ಸೊ ಈಗ ಅವ್ರ ಪುರೋಹಿತರನ್ನೆಲ್ಲ ಕೇಳ್ಕೊಂಡು ಪೂಜೆ ಪುನಸ್ಕಾರ ಏನೇನು ಮಾಡಬೇಕು, ಗದ್ಗೆ ಉಡೋದು ಅಂದರೆ ಸ್ವಲ್ಪ ಮಣ್ಣು ತೊಗೊಬಂದು ಅದ್ರ ಮೇಲೆ 3 ಕಲ್ಲಿಟ್ಟು, ಕೆಲವ್ರಿಗೆ ಗೊತ್ತಿರುತ್ತೆ ಹಳ್ಳಿ ಸೈಡೆಲ್ಲ ಈ ಥರ ಒಂದು ಪದ್ಧತಿನ ನಡ್ಕೊಂಡು ಬಂದಿರುತ್ತೆ. ಅದನ್ನೆಲ್ಲ ಮಾಡಿದ್ವಿ. ದೇವರಿಗೆ ಪೂಜೆ ಎಲ್ಲ ಮಾಡಿ ಅದಕ್ಕೆ ತೀರ್ಥ ಎಲ್ಲ ಹಾಕಿ ಅಲ್ಲಿದ್ದು ಏನು ಪ್ರೊಸೀಜರ್ ಇದೆ ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ಆ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟ್ ದೇವರಿಗೆ ಸೀರೆ ತೊಗೊಂಡು ಬಂದಿದ್ದೆ ಅಲ್ವಾ, ಸೀರೆ ಉಡ್ಸ್ಬೇಕು ಅಂದ್ಬಿಟ್ಟು ಪುರೋಹಿತರು ಇದನ್ನ ಸೀರೆ ಎಲ್ಲ ಫೋಲ್ಡ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಕೂಡ ಅದನ್ನ ಇಟ್ಕೊಳ್ಳಿ ಅಂತ ಅಂದರು. ಸೀರೆ ಉಡ್ಸೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀವಿ. ಏನೋ ಒಂಥರ ಖುಷಿ ಆಗ್ತಾ ಇತ್ತು, ಇವತ್ತು ಮನೆಗೆ ದೇವ್ರನ್ನ ಕರ್ಸಿದೀವಿ, ಆ ತಾಯಿ ಇವತ್ತು ನಮ್ಮ ಮನೇಲಿ ನೆಲೆಸಿದ್ದಾಳೆ ಅಂತ ಅಂದ್ಬಿಟ್ಟು. ಕೆಲವೊಂದು ಸಂದರ್ಭಗಳಿರುತ್ತಲ್ಲ, ಅದು ಮನುಷ್ಯನ್ಗೆ ತುಂಬ ಘಾಸಿ ಆದಾಗ, ತುಂಬ ಏನು ಬೇಜಾರಾದಾಗ ನಾವು ಫಸ್ಟ್ ಹೋಗೋದು ದೇವ್ರ ಹತ್ರ. ಅದು ನಂಬಿಕೆ, ಅದೊಂದು ದೇವರು ಅನ್ನೋದು ಒಂದು ಇಲ್ಲ ಅಂದಿದ್ರು ನಿಜ ಈಗ ನಾವು ಎಷ್ಟು ಕುಗ್ಗೋಗ್ಬಿಡ್ತಾ ಇದ್ವಿ. ಅದು ದೇವರು ಅಂದರೆ ಅದೊಂದು ಭರವಸೆ, ದೇವ್ರಿದ್ದಾನೆ ಎಲ್ಲ ನೋಡ್ಕೋತಾನೆ ಅನ್ನೋ ಥರ. ನೋಡಿ, ನಮ್ಮ ಆರ್ಯ ಅಷ್ಟರಲ್ಲಿ ಸ್ನಾನ ಮಾಡ್ಕೊಂಡು ಬಂದ. ಆ್ಯಕ್ಚುಲಿ ಅವ್ನಿಗೆ ಸ್ವಲ್ಪ ಕೋಲ್ಡ್ ಆಗಿದೆ ಅಂತ ಹೇಳಿದ್ದೆ ಅಲ್ವಾ, ಹಾಗಾಗಿ ಅವನ್ನ ಇಲ್ಲೆಲ್ಲ ಕರ್ಕೊಂಡು ಬಂದಿರಲಿಲ್ಲ. ಕ್ಲೀನಿಂಗು, ಡಸ್ಟು ಅದು ಇದು ಇರುತ್ತೆ ಅಂತ ಅಮ್ಮನೇ ನೋಡ್ಕೊತಾ ಇದ್ರು. ಈಗ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದರು. ಅವ್ನು ನೋಡಿ ಸ್ನಾನ ಮಾಡ್ಕೊಂಡು ಬಂದು ಈಗ ಅವ್ನು ಕೆಳಗೆ ಬಿಟ್ಟರೆ ಸಾಕು, ಏನಾದರೂ ಎಳಿಬೇಕು ಅಂತ ನೋಡ್ತಾ ಇದ್ದ. ಇಲ್ಲಿ ಈಗ ಸದ್ಯದ ಪರಿಸ್ಥಿತಿಲಿ ಅವನನ್ನು ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ. ಹಾಗಾಗಿ ಅಮ್ಮನೇ ನೋಡ್ಕೋತಾ ಇದ್ರು ಅಲ್ಲಿ. ನಾವೆಲ್ಲ ಫುಲ್ ಬ್ಯುಸಿ ಇದ್ವಿ, ಕ್ಲೀನಿಂಗು, ಪೂಜೆ ಅದು ಇದು ಅಂತ ಅಂದ್ಬಿಟ್ಟು. ಈಗ ನೋಡಿ ಇಲ್ಲಿ ಮಡ್ಲಕ್ಕಿ ಕೊಡೋಕ್ಕೆ, ಇದು ಆ್ಯಕ್ಚುಲಿ ಬ್ಲ್ಯಾಕ್ ಕಲರ್ ಅಲ್ಲ, ವಿಡಿಯೋದಲ್ಲಿ ಬ್ಲ್ಯಾಕ್ ಕಾಣ್ತಾ ಇದೆ, ಅದು ಬಂದು ನೆವಿ ಬ್ಲೂ ಕಲರು. ಇಲ್ಲಿ ಮಟನ್ ಸಾಂಬಾರು ನಾವು ದೇವ್ರಿಗೆ ಎಡೆ ಮಾಡಬೇಕಾಗಿರೋದ್ರಿಂದ ಒಟ್ಟಿಗೆ ಅಲ್ಲಿ ಮಾಡೋದಕ್ಕಾಗಲ್ಲ, ಭಟ್ರ ಕೈಲಿ ಮಾಡ್ಸೋಕ್ಕಾಗಲ್ಲ, ಮನೇಲೇ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ನಮ್ಮ ಅಕ್ಕ ಪಾಪ ಎಲ್ಲ ನನಗೆ ಹೆಲ್ಪ್ ಮಾಡಿದ್ಲು. ಮನೇಲಿ ಅನ್ನ, ಮುದ್ದೆ ಮತ್ತು ಮಟನ್ ಸಾಂಬಾರು ಇದಿಷ್ಟು ನಾನು ರೆಡಿ ಆಗೋದಕ್ಕೆ ಹೋಗ್ಬೇಕಿತ್ತು. ಅವಳು ಎಲ್ಲನೂ ಮಾಡ್ಕೊಟ್ಲು. ನಂಗೊಂಥರ ಸಪೋರ್ಟಿವ್ ಸಿಸ್ಟಮ್ ಥರ ನಮ್ಮ ಅಕ್ಕ, ನಮ್ಮ ಭಾವ, ನನ್ನ ತಮ್ಮ ಇವರೆಲ್ಲರೂ ಫುಲ್ ಅಲ್ಲಿ ಅಡುಗೆ ಮಾಡಿಸೋದ್ರಿಂದ ಇಡ್ಬೋದು, ಮತ್ತು ಅಡುಗೆ ಮನೇಲಿ ನೈವೇದ್ಯಕ್ಕೆ ಈಗ ತಳಗೆ ಕೊಡಬೇಕಲ್ಲ, ಅದಕ್ಕೆಲ್ಲ ಪಾಪ ಅವಳೇ ನಿಂತ್ಕೊಂಡು ಅಡುಗೆ ಎಲ್ಲ ಮಾಡಿದ್ಲು. ನನ್ನ ಪೂಜೆ ರೆಡಿ ಆಗೋದು ಅಂತ ಓಡಾಡ್ತಾ ಇದ್ದೆ. ಸೊ ಅದಕ್ಕೆ ಇರಬೇಕಲ್ವ ಒಡ ಹುಟ್ಟಿದವರು ಅಂತ, ಎಷ್ಟು ಹೆಲ್ಪ್ ಮಾಡ್ತಾರೆ ಮತ್ತು ಸಪೋರ್ಟಿವ್ ಆಗಿರ್ತಾರೆ ಅಂತ. ಆ್ಯಂಡ್ ಈಗ ನೋಡಿ ದೇವರಿಗೆ ಪೂಜೆ ಶುರು ಆಯಿತು. ಅಷ್ಟರಲ್ಲಿ ನಮ್ಮ ಮಾವ ಮತ್ತು ನನ್ನ ಹಸ್ಬೆಂಡ್ ಅಕ್ಕ ಅತ್ತಿಗೆ ಅವರು ಕೂಡ ಬಂದರು, ಅವರು ಕೂಡ ಪೂಜೆಗೆ ಜಾಯಿನ್ ಆದರು. ಈಗ ಪೂಜೆ ನಡೀತಾ ಇದೆ. ಎಷ್ಟು ಕಳೆಯಾಗಿ ಕಾಣ್ತಾ ಇದೆ ನೋಡಿ ದೇವರು, ಮಳೆಯಲ್ಲಿ ಲಕ್ಷ್ಮೀ ದೇವಿ. ಆ ಲಕ್ಷ್ಮಿ ಅಂದ್ರೇ ಒಂಥರ ಕಳೆ, ಅದೊಂಥರ ಪಾಸಿಟಿವ್. ನಾವು ಮನೇಲಿ ದೇವ್ರ ಲಕ್ಷ್ಮಿ ಕೂರಿಸ್ದಾಗ್ಲೂ ಅಷ್ಟೇ ಅದೆಷ್ಟೋ ಒಂದು ಕಳೆ ಬರುತ್ತೆ. ಇದು ಅಷ್ಟೇ ಅಷ್ಟೇ ಅದ್ಭುತವಾಗಿ ಕಾಣ್ತಾ ಇತ್ತು. ಅದ್ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ನಾನು ಎಷ್ಟು ಗೊಂದಲದಲ್ಲಿ ನಾನು ದೇವ್ರ ಪೂಜೆ ಮಾಡಿಸ್ಲಾ, ಬರ್ಡೇ ಮಾಡ್ಲಾ, ಎರಡೆರಡು ಮನ್ಸಿತ್ತು ನನಗೆ. ಬಟ್ ಒಂದೇ ಮನಸ್ಸಿಂದ ಇಲ್ಲ, ಮಾಡಿಸ್ಬಿಡ್ಬೇಕು, ಆ ಕಾರ್ಯ ಮುಗ್ದೋಗ್ಲಿ ಅಂತ ಇವತ್ತು ನಿರ್ಧಾರ ಮಾಡಿ ಇದೊಂದು ಪೂಜೆನ ಮನೇಲಿ ಇಟ್ಕೊಂಡು ಮತ್ತೆ ನನ್ನ ಮಗನ ಬರ್ಡೇನು ಕೂಡ ಮಾಡ್ದಂಗೆ ಆಗುತ್ತೆ, ಮೊದಲನೇ ವರ್ಷದ ಬರ್ಡೇ ಅಂತ ಡಿಸೈಡ್ ಮಾಡಿದ್ದು. ಫೈನಲಿ ಅದಾಯಿತು. ಅಷ್ಟರಲ್ಲಿ ದರ್ಶಿನಿ ಅವ್ರು ಬಂದರು, ಎಂಗೇಜ್ಮೆಂಟಲ್ಲಿ ನನಗೆ ಮೇಕ್ ಓವರ್ ಮಾಡಿದ್ರಲ್ಲ ಅವರೇನೆ. ಸೊ ಅವ್ರು ಬಂದು KR ನಗರದಲ್ಲಿ ಅವ್ರದ್ದು ಸಲೂನ್ ಎಲ್ಲ ಇರೋದು. ಆ್ಯಂಡ್ ಈಗ ಅವ್ರು ಬಂದು ನಾನು ರೆಡಿ ಆಗ್ತಾಯಿದ್ದೆ. ಅಷ್ಟರಲ್ಲಿ ನೆಂಟರುಗಳೆಲ್ಲ ಬರ್ತಾಯಿದ್ರು. ರಕ್ಷಿತಾ, ಶಿವು, ಆರ್ಯ ಫೋಟೋ ತಗೋತಾ ಇದ್ದಾರೆ. ರಕ್ಷಿತಾ ಅಂತೂ ತುಂಬ ಮುದ್ದಾಗಿ ಕಾಣ್ತಾ ಇದ್ಲು. ನಂದೇ ದೃಷ್ಟಿ ಆಗುತ್ತೆ, ನನ್ಗೆ ಅವಳು ಹೇಳೋದಕ್ಕೆ ಆಗಲಿಲ್ಲ.
ತುಂಬ ಕ್ಯೂಟಾಗಿ ಕಾಣ್ತಾ ಇದ್ಲು. ಅವರಿಬ್ರು ಪೇರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಮತ್ತೆ ಈಗ ಎಲ್ಲರೂ ಕೂಡ ಬಂದರು, ಬರ್ತಾ ಇದ್ರು, ಫೋಟೋಸ್ ಎಲ್ಲ ತೊಗೊತಾ ಇದ್ರು. ಜೊತೆಗೆ ನಾನು ರೆಡಿ ಆಗೋದು ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ನಾವು ದೇವರಿಗೆ ಈಗ ಮನೇಲಿ ಏನು ಒಳಗಡೆ ಅಡುಗೆ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನ ಈಗ ತಳಗೆ ಅಂತ ಹೇಳ್ತಾರೆ, ಅದನ್ನ ದೇವ್ರ ಮುಂದೆ ಇಡಬೇಕು. ನಾನು ರೆಡಿ ಆಗ್ತಾ ಇದ್ದೆ. ಅಡುಗೆನೂ ಈಗ ಆಲ್ಮೋಸ್ಟ್ ರೆಡಿ ಆಯಿತು. ಫೋಟೋಗ್ರಾಫರ್ ಕೂಡ ಬಂದು ವೆಯ್ಟ್ ಮಾಡ್ತಾಯಿದ್ರು. ಫೋಟೋಗ್ರಾಫರ್ ಬಂದರು ಅಂದರೆ ಮುಗೀತು, ಇನ್ನು ನೆಕ್ಸ್ಟು ಅರ್ಜೆಂಟ್ ಮಾಡ್ತಾರೆ, ನಾವು ಬೇಗ ಬೇಗ ರೆಡಿ ಆಗಲೇಬೇಕು. ಏನಂದರೆ ಪೂಜೆ ಅದು ಇದು ಇತ್ತಲ್ಲ, ಹಾಗಾಗಿ ನಂದು ಸ್ವಲ್ಪ ಲೇಟ್ ಆಯಿತು. ಬಟ್ ಆಲ್ಮೋಸ್ಟ್ ನಾನು ಬೇಗ ಬೇಗನೆ ರೆಡಿ ಮಾಡಿದ್ರು, ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ಸ್ಯಾರಿ ನಿಮ್ಗೆ ಆಲ್ರೆಡಿ ತೋರಿಸಿದೆ, ಮತ್ತು ಬ್ಲೌಸ್ ಸ್ಟಿಚಿಂಗ್ ಆಗಿರೋದೆಲ್ಲ ಆಲ್ರೆಡಿ ತೋರಿಸಿದೆ. ಇನ್ನು ಜುವೆಲ್ಸ್ ಎಲ್ಲ ನಾನು ಎಲ್ಲ ಗೋಲ್ಡೇ ಹಾಕ್ಕೊಂಡಿರುವಂಥದ್ದು. ಮತ್ತು ಆ ಅರ್ಜೆಂಟಲ್ಲಿ ನನಗೆ ಹೊಸದು ಮಾಟಿ ತೋರಿಸಿದ್ನಲ್ಲ, ಅದನ್ನು ಹಾಕ್ಕೊಳ್ಳೋದಕ್ಕೆ ಆಗಲಿಲ್ಲ. ಆ್ಯಂಡ್ ಆಲ್ಮೋಸ್ಟ್ ಬೇಗ ಬೇಗನೆ ರೆಡಿ ಮಾಡಿದ್ರು. ಆ್ಯಂಡ್ ತುಂಬ ಚೆನ್ನಾಗಿ ರೆಡಿ ಮಾಡ್ತಾಯಿದ್ರು, ನನಗೂ ಇಷ್ಟ ಆಯಿತು. ಲಾಸ್ಟ್ ಎಂಗೇಜ್ಮೆಂಟಲ್ಲಿ ಮೇಕ್ ಓವರ್ ಮಾಡಿದಾಗ ನನಗೆ ತುಂಬ ಒಳ್ಳೆ ಕಾಂಪ್ಲಿಮೆಂಟ್ ಸಿಕ್ಕಿತ್ತು, ತುಂಬ ಚೆನ್ನಾಗಿ ಕಾಣ್ತಿದ್ರಿ ರಮ್ಯಾ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಅವರನ್ನೇ ಕರೆಸ್ದೆ. ಆ್ಯಂಡ್ ಫೈನಲಿ ಹೇರ್ ಸ್ಟೈಲ್ ಕೂಡ ಆಯಿತು. ಆ್ಯಂಡ್ ನಾನು ಕೂಡ ರೆಡಿ ಆದೆ. ಎಲ್ಲರೂ ರೇಗಿಸ್ತಾ ಇದ್ರು, ಬರ್ಡೇ ನಿಮ್ದೇನಾ ಅಥವಾ ಆರಿಂದ ಅಂತ ಅಂದ್ಕೊಂಡು. ಏನೇ ಆಗಲಿ ಖುಷಿ ಅಲ್ವಾ ಹೆಣ್ಮಕ್ಳಿಗೆ, ಯಾವುದಾದ್ರೂ ಫಂಕ್ಷನ್ಸು ಅದು ಇದು ಬಂದರೆ ಕಾಯ್ತಾ ಇರ್ತೀವಿ ರೆಡಿ ಆಗೋದಕ್ಕೆ. ಸೊ ನಮ್ಮ ಮನೇಲಿ ನಿಮಗೆ ಗೊತ್ತಲ್ಲ, ನಮ್ಮ ಮನೇಲಿ ನಾನೇ ಹೆಣ್ಮಗಳು ಅಂತ ಅಂದ್ಬಿಟ್ಟು, ಸೊ ಜಾಸ್ತಿ ಇಂಪಾರ್ಟೆನ್ಸ್ ನನಗೆ ಇರುತ್ತೆ. ಅವ್ರು ಕೊಡ್ತಾರೋ ಬಿಡ್ತಾರೋ ನಾನೇ ಕೊಟ್ಕೊಂಡಿರ್ತೀನಿ. ಆ್ಯಂಡ್ ಅದೇನೋ ಒಂಥರ ಕಳೆ. ಇನ್ನೇನಾದರೂ ನಂಗೆ ಮಗಳು ಆ ಥರ ಇದ್ದಿದ್ರೆ ನನ್ನ ಫುಲ್ ಡೈವರ್ಷನ್ ಆಗ್ತಾಯಿತ್ತು, ನನ್ನ ಮಗಳನ್ನ ರೆಡಿ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ. ಈಗ ನನ್ನ ಮಕ್ಳಿಗೆ ಪ್ಯಾಂಟು ಶರ್ಟು, ಪ್ಯಾಂಟು ಶಾರ್ಟ್ಸ್, ಇದು I mean shirt shorts ಹಾಕಿದ್ರೆ ಅವ್ರು ರೆಡಿ ಆಗಿಬಿಡ್ತಾರೆ, ಅವ್ರದ್ದೇನೂ ಇಲ್ಲ. ಸೊ ಅವ್ರು ಆರಾಮ್ಸೆ ಅವ್ರ ಪಪ್ಪನ ಕೈಲಿ ಬಟ್ಟೆಗಳು ಕೊಟ್ಬಿಟ್ರೆ ಅವರು ನವೀನ್ ರೆಡಿ ಮಾಡಿದ್ರು ಅವ್ರನ್ನ. ನೋಡಿ ಎಲ್ಲರೂ ಬಂದು ವೆಯ್ಟ್ ಮಾಡ್ತಾಯಿದ್ರು. ನಾನು ಕೂಡ ಈಗ ಫೈನಲ್ ಆಗಿ ರೆಡಿ ಆದೆ. ಆ್ಯಂಡ್ ಎಸ್, ಈಗ ಕೇಕ್ ಕಟ್ಟಿಂಗಿಗೆ ಹೋಗಬೇಕು. ಆಲ್ಮೋಸ್ಟ್ ಎಲ್ಲರೂ ಬರ್ತಾಯಿದ್ರು. ಟೈಮ್ ಬಂದು 12:30, 1 o'clock ಆ ಥರನೇ ಆಗಿತ್ತು. ಕೇಕ್ ಬಂದು ದರ್ಶ್ ಬೇಕರ್ಸ್ ಅಂತ ಅಂದ್ಬಿಟ್ಟು TK ಲೇಔಟಲ್ಲಿ ಇದೆ, ಅವ್ರ ಹತ್ರ ಆರ್ಡರ್ ಕೊಟ್ಟಿದ್ದು. ಕೇಕ್ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ನಾನು ಹೇಗೆ ಹೇಳಿದೆ ಅದೇ ಥರ ಕಸ್ಟಮೈಸ್ ಮಾಡಿದರು. ಆ್ಯಂಡ್ ನಾನು ಅವ್ರದ್ದು ಕೂಡ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವು ಯಾರಾದರೂ ಮೈಸೂರವರು ಬೇಕಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಮೇಕ್ ಓವರ್ ಬಗ್ಗೆ ಕೂಡ ನೀವು ಮಾಡಿಸ್ಕೊಬೇಕು, ನಿಯರ್ KR ನಗರ ಇರೋರು, ಮೈಸೂರಲ್ಲಿರೋರು ಮೇಕ್ ಓವರ್ ಬೇಕು ಅಂದರೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ಈಗ ನಾವು ಕೇಕ್ ಕಟ್ಟಿಂಗ್ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಫೋಟೋಸು ಕ್ಲಿಕ್ ಮಾಡ್ತಾ ಇದ್ರು ಫೋಟೋಗ್ರಾಫರು. ಒಂದೆರಡು ಮೂರು ಫೋಟೋ ತೊಗೋಣ ಅಂತ ಅಂದ್ಬಿಟ್ಟು ಹಾಗೆ ಪೋಸ್ ಕೊಡ್ತಾ ಇದ್ದೆ. ಫೈನಲಿ ಏನು ಗೊತ್ತಾ, ಈಗ ಮದುವೆ ಹತ್ರ ಬರ್ತಾ ಇದೆ. ಎಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ನಾವೀ ಬರ್ಡೇ ಪ್ರೋಗ್ರಾಮ್ನ ಫಿಕ್ಸ್ ಮಾಡಿದ್ದು ಅಂತ ಅಂದರೆ, ಮದುವೆಗೆ ಡೈಲಿ ಶಾಪಿಂಗ್ ಹೋಗೋದಿತ್ತು, ಅದು ಇದು ಅಂತ ಅಂದ್ಕೊಂಡು ಕಂಟಿನ್ಯೂಸ್ ಆಗಿ ಕೆಲಸ ಇರ್ತಾ ಇತ್ತು. ಅದ್ರ ಮಧ್ಯ ನಾವು ಮನೆಗೆ ಪೂಜೆ ಎಲ್ಲ ಮಾಡಿಸ್ಬೇಕು ಅಂತ ಕ್ಲೀನಿಂಗು ಎಲ್ಲಾನು ಟೈಮ್ ಮಾಡಿಕೊಂಡು ಫೈನಲಿ ಮಾಡೇ ಬಿಟ್ವಲ್ಲ ಅಂತ ಒಂಥರ ಸಮಾಧಾನ ಆಗ್ತಾ ಇತ್ತು. ಆ್ಯಂಡ್ ಕೇಕ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಆ್ಯಂಡ್ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಆ್ಯಂಡ್ ಎಲ್ರಿಗೂ ಕೂಡ ಇಷ್ಟ ಆಯಿತು. ಈಗ ಕೇಕ್ ಕಟ್ಟಿಂಗಿಗೆ ನಮ್ಮ ಆರ್ಯನ ಕರ್ಕೊಂಡು ಬರಬೇಕು.
ಇನ್ನೊಂದೇನಂತ ಅಂದರೆ, ನಮ್ಮ ಅಕ್ಕಂಗೂ ಕೂಡ ಹುಷಾರಿರ್ಲಿಲ್ಲ. ಅವಳಿಗೆ ಆಲ್ಮೋಸ್ಟ್ ಈಗ ಒಂದು 3 ಡೇಸಲ್ಲಿ ಹುಷಾರು ತಪ್ಪಿ ಈಗ ಅವಳು ಅಷ್ಟೊಂದು ಸುಧಾರಿಸ್ಕೊಂಡಿರ್ಲಿಲ್ಲ. ಅವರೆಲ್ಲ ಅಷ್ಟೊಂದು ಕಂಫರ್ಟಬಲ್ ಆಗಿ ಫೀಲ್ ಮಾಡ್ತಾ ಇರಲಿಲ್ಲ. ಅವಳ ಫೇಸೇ ಫುಲ್ ಡಲ್ ಆಗಿಬಿಟ್ಟಿತ್ತು. ನನ್ನ ಫ್ರೆಂಡು ಕೂಡ ಅದನ್ನೇ ಹೇಳ್ತಾ ಇದ್ಲು, ಹುಷಾರು ತಪ್ಪಿಟ್ಟಿದೆ ಅಂತ. ಈ ಕ್ಲೈಮೇಟ್ ಇದೆಯಲ್ಲ, ಎಲ್ಲರೂ ಹುಷಾರು ತಪ್ತಾರೆ. ಸೊ ಈಗ ಸ್ಟೇಜ್ ಮೇಲೆ ಹೋಗ್ತಾ ಇದ್ದೀವಿ. ಬಲೂನ್ ಡೆಕೋರೇಷನ್ ಎಲ್ಲ ಆಗಿದೆ. ಆ್ಯಂಡ್ ಫೈನಲಿ ನನ್ನ ಮಗನ ಹೆಸರು, ಫೈನಲಿ ಏನೋ ಜಾಸ್ತಿ ಯೂಸ್ ಮಾಡ್ತಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಮಗನ ಹೆಸರು ಆರ್ಯ ಅಂತ ನಿಮ್ಮೆಲ್ರಿಗೂ ಗೊತ್ತಿತ್ತು. ಅವನಿಗೆ ಲಾ ಇಂದ ಬಂದಿದೆ ಅಂತ ಹೇಳಿದೆ. ಅವನಿಗೆ ಹೆಸರಿಟ್ಟಿರೋದು ನಾವು ಲಕ್ಷ್ ಎನ್ ಗೌಡ ಅಂತ. ಸೊ ಅವನ ಹೆಸರು ಲಕ್ಷ್ ಎನ್ ಗೌಡ. ಸುಮಾರು ಜನ ರೀಲ್ಸಲ್ಲಿ ಕಮೆಂಟ್ ಹಾಕಿದ್ರಿ, ಆರ್ಯ ಅಲ್ವಾ ಅವನ ಹೆಸರು, ಲಕ್ಷ್ ಅಂತ ಇಟ್ಟಿದ್ದೀರಾ ಅಂತ. ಅವನದು ಡಾಕ್ಯುಮೆಂಟ್ ನೇಮ್, ಅವನ ರಿಯಲ್ ನೇಮ್ ಬಂದು ಲಕ್ಷ್ ಎನ್ ಗೌಡ. ಸೊ ಅಥರ್ವ ಅಂತ ಕರಿತೀವಿ, ಇವನ್ನ ಆರ್ಯ ಅಂತ ಕರಿತೀವಿ. ಅಥರ್ವನ ಹೆಸರು ಬಂದು ಗುಣವ್, ಗುಣವ್ ಎನ್ ಗೌಡ. ಆರ್ಯನ ಹೆಸರು ಬಂದು ಲಕ್ಷ್ ಎನ್ ಗೌಡ. ಅಥರ್ವ, ಆರ್ಯ ಅದು ಕರೆಯೋದಕ್ಕೆ ಚೆನ್ನಾಗಿದೆ. ಮತ್ತು ಇನ್ನೊಂದೇನಂತ ಅಂದರೆ, ನನ್ಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಅಥರ್ವನ ಆರ್ಯ ಅಂತ ಇರ್ತೀನಿ, ಆರ್ಯನ ಅಥರ್ವ ಅಂತ ಇರ್ತೀನಿ. ಬಟ್ ಆ ಎರಡೂ ಹೆಸರು ನಂಗೆ ತುಂಬಾ ಇಷ್ಟ. ಹಾಗಾಗಿ ಅವರಿಬ್ಬರನ್ನ ನಾನು ಹಾಗೆ ಕರೆಯೋದು. ಅದರಲ್ಲೂ ಈಗ ಬಂಟು ಅಂತ ಫೇಮಸ್ ಆಗಿಬಿಟ್ಟಿದ್ದಾನೆ ನಮ್ಮ ಆರ್ಯ. ಜೊತೆಗೆ ಇನ್ನೊಂದೇನಂತ ಅಂದರೆ, ಅವ್ರದ್ದು ಸ್ಕೂಲಿಗೆಲ್ಲ ನೇಮ್ ಕೊಡೋದು, ಅವ್ರಿಗೆ ಏನು ಅಕ್ಷರ ಬಂದಿದೆ, ಅವ್ರ ಹೆಸರು ಬಲಕ್ಕೆ ಏನು ಬಂದಿದೆ, ಅವ್ರ ರಾಶಿ ನಕ್ಷತ್ರದ ಪ್ರಕಾರ ಅದನ್ನೇ ಕೊಟ್ಟಿರೋವಂಥದ್ದು. ಈಗ ನಮ್ಮ ಆರ್ಯ ಕೇಕ್ ಕಟಿಂಗ್ ಮಾಡ್ದ. ಅವ್ನಿಗೆ ಎಷ್ಟೊತ್ತು ಕೇಕ್ ತಿನ್ಬಿಡ್ತೀನಿ ಅಂತ ಅನ್ನಿಸ್ತಾ ಇತ್ತು. ಎಷ್ಟು ತರಲೆ ಅಂದರೆ ನಮ್ಮ ಆರ್ಯ, ಹೇಳೋದಕ್ಕೆ ಅಸಾಧ್ಯ ಗೊತ್ತಾ? ಏನೇ ಆದರೂ ಕಿತ್ತು ಬಿಸಾಕ್ಬಿಡ್ತಾನೆ. ಅಲ್ಲಿ ನೋಡಿ, ಅವ್ನಿಗೆ ಆಲ್ರೆಡಿ ಆ ಕೇಕ್ ತೆಗೆದು ಬಾಯಿಗೆ ಹಾಕೋಬೇಕು, ಇಲ್ಲ ಸಮಾಧಾನನೇ ಆಗಲ್ಲ. ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಇನ್ನು ಫೋಟೋಸ್ ಎಲ್ಲ ತೊಗೊಳೋದಕ್ಕೆ ಎಲ್ಲರೂ ಬಂದಿದ್ರಲ್ಲ, ಎಲ್ರನ್ನೂ ಕರೆದು ಫೋಟೋಸ್ ತೊಗೊಳ್ಳೋಣ ಅಂತ ಖುಷಿ ಆಯಿತು. ಏನು ಗೊತ್ತಾ, ಅವಾಗ ಅವಾಗ ಈ ಥರ ಮನೇಲಿ ಶುಭ ಕಾರ್ಯಗಳಾಗಬೇಕು ಅಂತ ಹೇಳ್ತಾರೆ. ನನಗೆ ಇನ್ನೊಂದು ಖುಷಿ ಏನು ಅಂತ ಅಂದರೆ, ನಾವು ಗೃಹ ಪ್ರವೇಶ ಹೇಗೆ ಮಾಡಿದ್ವೋ ಹಾಗೆ ಹಿಂದಿಂದನೇ ಒಂದು ಶುಭ ಕಾರ್ಯಗಳು ನಡೀತಾ ಇದೆ. ಸೀಮಂತ ಆಯಿತು, ಈಗ ನಮ್ಮ ಆರ್ಯನ್ ಬರ್ಡೇ ಜೊತೆಗೆ ಮನೆ ದೇವ್ರನ್ನ ಮನೆಗೆ ಕರೆಸಿದ್ದೀವಿ. ಅದೆಲ್ಲ ಒಂಥರ ಪಾಸಿಟಿವ್ ವೈಬ್ಸ್ ಅಲ್ವಾ? ಅದೊಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ. ಮತ್ತು ನಾವು ಬರ್ಡೇ ಮಾಡಬೇಕು ಅಂತ ಇದ್ದಿದ್ದು ಒಂದು ರೆಸಾರ್ಟ್ ಆ ಥರ ಪ್ಲ್ಯಾನ್ ಮಾಡಿದ್ವಿ ಆ್ಯಕ್ಚುಲಿ. ಅಲ್ಲಿ ಬರ್ಡೇ ಪಾರ್ಟಿ ಮಾಡಬೇಕು, ನೈಟ್ ಡಿನ್ನರ್ ಅರೇಂಜ್ ಮಾಡಬೇಕು ಅಂತ. ನಾನು ಹೇಳಿದ್ನಲ್ಲ, ಮನೆ ದೇವ್ರು ಕರೆಸಿ ಪೂಜೆನೂ ಆದಂಗೆ ಆಗುತ್ತೆ, ಈ ಕಡೆ ಒಂದು ಬರ್ಡೇನೂ ಆಗುತ್ತೆ. ಅಂದರೆ ನಾವು ಅಟೆನಿಕೋಸ್ ನಾವು ಮನೇಲೇ ಮಾಡಬೇಕಾಗಿದ್ರಿಂದ ಮನೆ ಪಕ್ಕದಲ್ಲಿ ಜಾಗ ಇದೆಯಲ್ಲ, ಲಾಸ್ಟ್ ಟೈಮ್ ನಾನು ಸೀಮಂತಕ್ಕೆ ಹೇಗೆ ಸ್ಟೇಜ್ ಹಾಕ್ಸ್ಬಿಟ್ಟು ಮಾಡಿದ್ವಿ ಹಾಗೆ ಮಾಡೋಣ. ಬರ್ಡೇ ಒಂದು ಆದರೆ ಇನ್ನೊಂದು ಕಡೆ ದೇವ್ರ ಕರೆಸಿ ಪೂಜೆ ಮಾಡೋದು ಇನ್ನೊಂದು ಮಾಡಲೇಬೇಕಾದಂಥ ಕೆಲಸ ಆಗಿತ್ತು. ಹಾಗಾಗಿ ಎರಡೂ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಮನೆ ಹತ್ರ ನಾವು ಹಾಗೆ ಪೆಂಡಲ್ ಹಾಕ್ಸಿ, ಸ್ಟೇಜ್ ಹಾಕ್ಸಿ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ದು. ಇಲ್ಲ ಅಂದರೆ ನನ್ನ ಪ್ಲ್ಯಾನು, if in case ನಾವೇನಾದರೂ ಸ್ವಲ್ಪ ಈ ಫಂಕ್ಷನ್ಗಳು ಈ ಥರ ಮನೆ ಹತ್ರ ಅಡುಗೆ ಮಾಡಿಸಿ, ಅದು ಈ ಥರ ಚಿಕ್ಕ ಮಕ್ಳನ್ನೆಲ್ಲ ಇಟ್ಕೊಂಡು ಮೇಂಟೈನ್ ಮಾಡಬೇಕು ಅಂದಾಗ ನಿಜವಾಗ್ಲೂ ಅದು ರಿಸ್ಕಿ ಕೆಲಸನೇ. ಹಾಗಾಗಿ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ, if in case ನಾವು ಮನೆ ದೇವರು ಏನಾದರೂ ಕರೆಸ್ಲಿಲ್ಲ, ಪೂಜೆ ಇಟ್ಕೊಂಡಿಲ್ಲ ಅಂತ ಅಂದಿದ್ರೆ ರೆಸಾರ್ಟಲ್ಲಿ ಮಾಡಿಬಿಡೋಣ, ಅಲ್ಲಿ ನಾವು ಅಡುಗೆ ಮಾಡೋದಿರಲ್ಲ, ಬಡ್ಸೋದಿರಲ್ಲ, ಆರಾಮ್ಸೆ ಇನ್ವೈಟ್ ಮಾಡಿ ರೆಸಾರ್ಟಲ್ಲಿ ಕೇಕ್ ಕಟ್ ಮಾಡಿಸಿ ಡಿನ್ನರ್ ಮುಗಿಸಿ ಬರ್ಬೋದು ಅಂತ ನಾನು ಪ್ಲ್ಯಾನ್ ಮಾಡಿದ್ದು. ಆ್ಯಂಡ್ ಇವರನ್ನು ನೀವು ನೋಡೇ ಇರ್ತೀರಾ, ಇವ್ರು ಯಾರು ಅಂದರೆ Naveen ಅವರ ಅಪ್ಪ, ಅಂದರೆ ನಮ್ಮ ಮಾವ. ಸೊ ಅವ್ರು ಬಂದಿದ್ದರು. ಅವ್ರು ಬಂದು ಮೊಮ್ಮಗಂಗೆ ರಿಂಗ್ ಹಾಕಿ ಅವನಿಗೆ ವಿಶ್ ಮಾಡಿ ಅವರು ಕೂಡ ಇದ್ದರು, ಸಂಜೆ ತನಕ ಇದ್ದು ಹೋದರು. ಇನ್ನು ಎಲ್ಲರಿಗೂ ಫೋಟೋಗೆ ಅಂತ ಅಂದ್ಬಿಟ್ಟು ಕರೆಸಿ ಎಲ್ಲರೂ ಕೂಡ ಫೋಟೋನ ತೆಗೆಸ್ಕೊತಾ ಇದ್ದೀವಿ. ಇದು ಈ ಥರ ಎಲ್ಲ ಫಂಕ್ಷನ್ಸ್ ಮಾಡಿದಾಗ ಫ್ಯಾಮಿಲಿ ಎಲ್ಲರೂ ಒಂದ್ಸಲ ನೋಡ್ದಂಗೆ ಆಗುತ್ತೆ, ಡೈರೆಕ್ಟಾಗಿ ಎಲ್ಲರ ಜೊತೆ ಮಾತಾಡ್ದಂಗೆ ಆಗುತ್ತೆ, ಸಿಕ್ದಂಗೆ ಆಗುತ್ತೆ. ಸೊ ಅದಕ್ಕೆ ಅವಾಗವಾಗ ಈ ಥರ ಫಂಕ್ಷನ್ಸ್ಗಳಿಗೆ ನಾವು ಹೋಗ್ತಾ ಇರಬೇಕು, ಬೇರೆಯವ್ರನ್ನ ಕರೀತಾ ಇರಬೇಕು, ಒಂದು ಚೆನ್ನಾಗಿರುತ್ತೆ ಆ ಮೂಮೆಂಟ್ಸ್ ಎಲ್ಲ. ಇನ್ನೊಂದೇನಂತ ಅಂದರೆ, ಸುಮಾರು ಜನ Ramya ನೀವು ಬರ್ಡೇಗೆ ಏನಾದರೂ ಗೌನ್ ಆ ಥರ ವೇರ್ ಮಾಡ್ಬೋದಿತ್ತಲ್ವಾ ಅಂತಂದರೆ, ಆ್ಯಕ್ಚುಲಿ ಮನೇಲಿ ಪೂಜೆ ಇಟ್ಕೊಂಡಿದ್ರಿಂದ ನಾನು ಟ್ರೆಡಿಷ್ನಲ್ ಆಗಿ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದು. ಅದರ್ವೈಸ್ ನಾನು ಬೇರೆ ಏನಾದರೂ ಪ್ಲ್ಯಾನ್ ಇಟ್ಕೊಂಡಿದ್ದೆ, ಗೌನ್ ಆ ಥರ ಪಾರ್ಟಿ ವೇರ್ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಇದಕ್ಕೊಂದು ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ, ಸ್ಯಾರಿ ಏನಕ್ಕೆ ನಾನು ಚೂಸ್ ಮಾಡಿದ್ದು ಅಂತ ಅಂದ್ಬಿಟ್ಟು. ಆ್ಯಂಡ್ ಎಲ್ಲರೂ ಬಂದಿದ್ದರು, ಖುಷಿ ಆಗ್ತಾಯಿತ್ತು. ಎಲ್ಲರೂ ಟೈಮ್ ಸ್ಪೆಂಡ್ ಮಾಡಿದ್ರು, ಎಲ್ಲ ಬಂದು ಫೋಟೋಸ್ನ ತೆಗೆಸ್ಕೊಂಡ್ರು, ಎಲ್ಲರಿಗೂ ಊಟ ಮಾಡಿಸಿ ಕಳಿಸಿದ್ವಿ. ಮತ್ತು ಎಲ್ಲರೂ ಊಟನ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಊಟ ಅಂತ ಹೇಳಿದ್ರು. ಅದು ಖುಷಿ ಆಗುತ್ತಲ್ವ. ಮೇನ್ ಏನಂತ ಅಂದರೆ, ನಾವು ಇನ್ವೈಟ್ ಮಾಡಿದಾಗ ಜನಕ್ಕೆ ಬಂದಾಗ ಅವ್ರಿಗೆ ಊಟ ಇಷ್ಟ ಆಗಬೇಕು, ಮತ್ತು ನಾವು ಚೆನ್ನಾಗಿ ಅವ್ರನ್ನ ಮಾತಾಡಿಸ್ಬೇಕು, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಎಲ್ಲರೂ ಕೂಡ ಊಟ ಚೆನ್ನಾಗಿದೆ ಅಂದರು. ರಕ್ಷಿತಾ ಅವ್ರ ಫ್ಯಾಮಿಲಿ ನಮಗೆ ಹೊಸ ಸಂಬಂಧ, ಸೊ ಅವ್ರನ್ನು ಎಲ್ಲರನ್ನೂ ಇನ್ವೈಟ್ ಮಾಡಿದ್ವಿ, ಎಲ್ಲರೂ ಕೂಡ ಬಂದಿದ್ರು, ಅದು ತುಂಬಾ ಖುಷಿ ಆಯಿತು. ಮತ್ತು ಈಗ ಎಲ್ಲ ಫೋಟೋಸ್ನ ಕೂಡ ತಗೊತಾ ಇದ್ವಿ. ನಮ್ಮ ಆರ್ಯ ಅಂತೂ ಎಷ್ಟು ತರಲೆ ಮಾಡ್ತಾ ಇದ್ದ ಅಂತಂದರೆ, ಯಾವಾಗಲೂ ಒಂದೆರಡು ಫೋಟೋಗೆ ಪೋಸ್ ಕೊಟ್ಟ ಅಷ್ಟೇ. ಅದು ಬಿಟ್ಟರೆ ಅವನು ಅಲ್ಲಿ ಆ ಕೇಕ್ ಇದೆಯಲ್ಲ ಅದ್ರ ಮೇಲೆ ಇರೋ ಅಂಥ ಗೊಂಬೆಗಳು ಅದು ಇದು ಅದನ್ನು ಅವ್ನು ಎಳಿಬೇಕು, ಅಲ್ಲಿ ತನಕ ಅವ್ನಿಗೆ ಸಮಾಧಾನ ಇಲ್ಲ. ನೋಡಿ ಕೇಕ್ನೇ ನೋಡ್ತಾ ಇದ್ದಾನೆ ಅವನು, ಫೋಟೋಗೆ ಪೋಸೇ ಕೊಡ್ತಾ ಇಲ್ಲ, ತಿರುಗ್ತಾನೆ ಇಲ್ಲ ಅವನು. ಅದ್ರ ಜೊತೆಗೆ ಅವ್ನ ಕೈಗೆ ಹಾಕಿದ ಬ್ಯಾಂಗಲ್ ಸ್ವಲ್ಪ ದೊಡ್ಡ ಸೈಜ್ ಇತ್ತು, ನಂಗೆ ಅದು ಬೇರೆ ಟೆನ್ಷನ್ನು, ಎಲ್ಲಿ ಬೀಳಿಸ್ಕೊಬಿಡ್ತಾನೆ ಅಂತ ಅಂದ್ಬಿಟ್ಟು. ನಮ್ಮಮ್ಮ ಬಿಚ್ಚೆ ಇಟ್ಬಿಡೆ ಬೇಡ ಅಂತಂದ್ರು, ಇಲ್ಲ ಅವ್ನ ಕೈ ಖಾಲಿ ಕಾಣತ್ತೆ ಇರಲಿ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೆ. ಅದು ಸ್ವಲ್ಪ ಲೂಸ್ ಇತ್ತು, ಇವನೀಗ ಜ್ವರ ಎಲ್ಲ ಬಂದು ಸ್ವಲ್ಪ ಸಣ್ಣನೇ ಆಗ್ಬಿಟ್ಟಿದ್ದಾನೆ. ಇದನ್ನು ನಾನು ಮಾಡಿಸಿ ಆಲ್ಮೋಸ್ಟ್ ಒಂದು 6 ತಿಂಗಳು ಹಿಂದೆನೇ ಅವನಿಗೆ ನಾನು ಮಾಡಿಸಿದ್ದು. ಅದು ಸ್ವಲ್ಪ ಲೂಸೇ ಆಗ್ಬಿಟ್ಟೈತೆ, ಆವಾಗಲೂ ಲೂಸ್ ಇತ್ತು, ತೊಗೊಂಡಾಗ ಮಾಡಿಸ್ಬೇಕಾದ್ರೆ ಸ್ವಲ್ಪ ದೊಡ್ಡದಾಗಿ ಮಾಡಿಸ್ಬಿಟ್ಟಿದ್ದೆ. ಆ್ಯಂಡ್ ಏನು ಮಾಡ್ತಾ ಇದ್ದ ಅಂದರೆ, ಯಾರು ಏನಾದರೂ ಕೈ ಕೊಟ್ಟರೆ ಅದನ್ನು ತೆಗೆದು ಹಿಂಗೆ ಎಸೆಯೋದು. ಏನು ಮಾಡ್ತಾನೆ ಅಂದರೆ, ಅಮ್ಮನ ಮನೇಲಿ ಡ್ರಾಯರಿಂದ ಅದು ಇದು ಥಿಂಗ್ಸ್ನ ತೆಗೆದ್ಬಿಟ್ಟು ತೆಗೆದು ತೆಗೆದು ಕೆಳಗೆ ಹಾಕೋದು ಅಭ್ಯಾಸ ಆಗೈತಲ್ಲ ಅವನಿಗೆ. ಹಾಗೆ ಯಾರು ಏನಾದರೂ ಗಿಫ್ಟ್ ಕೊಟ್ಟರೆ ಅದನ್ನು ತೆಗೆದು ಹಿಂಗೆ ಎಸಿತಾ ಇದ್ದ. ಏನೋ ಆರ್ಯ ಇದು ಹಿಂಗೆ ಎಸಿತ್ಯಾ ಅಂತ ರೇಗಿಸ್ತಾ ಇದ್ವಿ ಅವನಿಗೆ. ಜೊತೆಗೆ ಅವ್ನು ಕೇಕ್ ತಿನ್ನಬೇಕು ಮತ್ತು ಕೇಕ್ ಮೇಲೆ ಇರೋದು ಬೇಕಿತ್ತು, ಅದು ಬಿಟ್ಟರೆ ಅಳ್ತಾನೆ ಇದ್ದ. ಇಲ್ಲಿ ಎಲ್ಲರ ಜೊತೆನೂ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಇದ್ದ ಸುಮ್ಮನೆ. ಯೂಶ್ವಲಿ ತಕ್ಷಣ ಹೊಸಬ್ರ ಹತ್ರ ಹೋಗೋದು ಕಷ್ಟ. ಇನ್ನು ಊಟಕ್ಕೆ ಏನೇನಿತ್ತು ಅಂತ ನೋಡ್ತಾ ಇದ್ದೀರಲ್ಲ, chicken chops, mutton sambar, boti and kebab, ghee rice, white rice, mutton sambar, ಮಾಮೂಲಿ ಏನೇನು ಇರುತ್ತಲ್ಲ ಎಲ್ಲ ಇತ್ತು. ಅದೊಂದು ಕ್ಲಿಪ್ಪಿಂಗ್ನ ಲಾಸ್ಟಲ್ಲಿ ಆ್ಯಡ್ ಮಾಡು ಅಂತ ಅಂದೆ. ಚಿಂಟು ಆ್ಯಕ್ಚುಲಿ ವೀಡಿಯೋ ಮಾಡ್ತಾಯಿದ್ಲು. ಈಗ ಎಲ್ಲರೂ ಊಟಕ್ಕೆ ಕುತ್ಕೊಂಡಿದ್ದಾರೆ. ನಾನಂತೂ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ಲ. ಬ್ರೇಕ್ಫಾಸ್ಟ್ ಮಾಡೋದು ಕೂಡ ನಾನು ಮರ್ತೋಗಿದ್ದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಟೈಮ್ ಆಗಿರಲಿಲ್ಲ. ಲಾಸ್ಟಲ್ಲಿ ಈಗ ಊಟ ಕೂಡ ಮಾಡ್ತಾಯಿದ್ದೀವಿ. ಇನ್ನು ನನ್ನ ಹಸ್ಬೆಂಡ್ ಅಕ್ಕ ಏನಿದ್ದಾರೆ ಅವ್ರಿಗೆ ಅರ್ಶಿನ ಕುಂಕುಮ ಕೊಡೋಣ, ಅವರು ಹೊರಡ್ತೀನಿ ಅಂತ ಅಂದರು. ಆಲ್ಮೋಸ್ಟ್ ಟೈಮ್ ಒಂದು 4 ಗಂಟೆ ಆ ಥರ ಆಗಿತ್ತು. ಅವರಿಗೆ ಅರ್ಶಿನ ಕುಂಕುಮ ಕೊಡೋಣ ಅಂತ ಕೊಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ನಿಮ್ಗೊಂದು ಸ್ಯಾರಿ ತೋರಿಸಿದೆ ಅಲ್ಲ, green and off white, I mean cream colour ಕಾಂಬಿನೇಷನಲ್ಲಿ ಒಂದು ಸ್ಯಾರಿ, ಸೆಮಿ ಕಾಂಚೀಪುರಂ ಸ್ಯಾರಿ. ಅದನ್ನು ಆ್ಯಕ್ಚುಲಿ ಅವ್ರಿಗೆ ಅಂತಲೇ ತೊಗೊಬಂದಿದ್ದು. ಸೊ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದಾರೆ ಅಲ್ವಾ, ಹಾಗಾಗಿ ಮೊದಲು ಕೊಡೋಣ, I mean ಅರ್ಶಿನ ಕುಂಕುಮ ಸೀರೆ ಬಳೆ ಕೊಡೋಣ ಅಂತ ಅಂದ್ಬಿಟ್ಟು ಕೊಟ್ಟೆ. ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು ನಮ್ಮ ಮಾವ ಕೂಡ ಇದ್ದರು, ಇನ್ನು ಅವರು ಕೂಡ ಹೊರಡ್ತಾ ಇದ್ರು. ಮತ್ತು ನಮ್ಮ ಊರಿಂದ ನಮ್ಮ ಮಾವ ಇದ್ದಾರಲ್ಲ, ಅವರ ಅಣ್ಣನ ವೈಫು ಅಂದರೆ ನವೀನ್ ಅವ್ರ ದೊಡ್ಡಮ್ಮ ಕೂಡ ಬಂದಿದ್ದರು. ಸೊ ಎಲ್ಲ ಖುಷಿ ಆಯಿತು ಎಲ್ಲರೂ ಬಂದಿದ್ದಿದ್ದು, ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು, ಬ್ಲೆಸ್ಡ್ ಅಂತ ಅನಿಸ್ತು, ಎಲ್ಲರೂ ಆಶೀರ್ವಾದ ಎಲ್ಲ ಸಿಕ್ಕಿದ್ದು. ಈಗ ನಾನು ಅವ್ರಿಗೆ ಸ್ಯಾರಿ ಮತ್ತು ಅದು ಬಳೆ ಇದೆಲ್ಲ ಏನಿತ್ತು ಅದನ್ನೆಲ್ಲ ಬ್ಯಾಗಿಗೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ಎಲ್ಲರೂ ಹೇಳ್ತಾ ಇದ್ರಿ ರಮ್ಯಾ ಬರ್ಡೇ ವ್ಲಾಗ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಆದಷ್ಟು ಬೇಗ ಹಾಕಿ ಅಂತ ಅಂದ್ಬಿಟ್ಟು. ಸೊ ನಾನು ನೆಕ್ಸ್ಟ್ ಡೇನೇ ಎಡಿಟಿಂಗ್ ಮಾಡ್ತಾ ಇದ್ದೀನಿ. ನಂಗೆ ಸ್ವಲ್ಪ ಕೋಲ್ಡ್ ಕೂಡ ಆಗಿದೆ, ಹಾಗಾಗಿ ನನ್ನ ವಾಯ್ಸ್ ಸ್ವಲ್ಪ ಮಾಡ್ಯುಲೇಟ್ ಆಗಿದೆ ಅಂತ ಅನ್ಕೋತೀನಿ. ಯಾಕಂದರೆ ಫಂಕ್ಷನ್ ಅದು ಇದು ಓಡಾಟ ಸ್ವಲ್ಪ ಸ್ಟ್ರೆಸ್ಫುಲ್ ಅಂತಲೇ ಅನ್ನಿಸ್ತು. ಸೊ ಈಗ ಅವರು ಕೂಡ ಹೊರಡ್ತಾ ಇದ್ದಾರೆ, ಅವ್ರನ್ನ ಡ್ರಾಪ್ ಮಾಡಿ ಬರ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಮಾವ ಹೇಳ್ತಾ ಇದ್ರು. ಅಲ್ಲಿ ನಮ್ಮ ದೊಡ್ಡಮ್ಮ ಅಂತ ಹೇಳಿದ್ನಲ್ಲ, ಅಂದರೆ ಅತ್ತೆ, ನನಗೆ ದೊಡ್ಡತ್ತೆ. ನಿಜವಾಗ್ಲೂ ಅವ್ರು ಬಂದಿದ್ದು ಖುಷಿ ಆಯಿತು. ಅವ್ರ ಮೊಮ್ಮಗನ ಕರ್ಕೊಂಡು ಬಂದಿದ್ರು, ನಾವು ಇನ್ವೈಟ್ ಮಾಡಿ ಬಂದಿದ್ವಲ್ಲ, ಅವರು ಪಾಪ ನಮಗೋಸ್ಕರ ಬಂದ್ರಲ್ಲ, ನಾವು ಕರೆದಿದ್ದಕ್ಕೆ ಮೊಮ್ಮಗನ ಕರ್ಕೊಂಡು, ಅದು ನಂಗೆ ಭಾಳ ಖುಷಿ ಆಯಿತು. ನೋಡಿ ಈಗ ನವೀನ್ ಅವ್ರ ಹತ್ರ ಆಶೀರ್ವಾದ ತೊಗೊತಾ ಇದ್ದಾರೆ. ಮತ್ತು ನಾ ಮದುವೆ ಆದಾಗಲೇ ನಾನು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಮತ್ತು ನಾವು ಊರಿಗೆ ಹೋದಾಗಲೂ ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಮನುಷ್ಯನ್ಗೆ ಅದೇ ಅಲ್ವಾ ಬೇಕಿರೋದು, ನಮಗೆ ಒಂದು ಒಳ್ಳೆ ನಾಲ್ಕು ಮಾತುಗಳು, ಒಂದು ಧೈರ್ಯ ತುಂಬೋ ಮಾತು, ಸಮಾಧಾನ ಮಾಡೋ ಮಾತು, ಅದು ಯಾರಿಂದ ಸಿಕ್ಕಿದ್ರೂ ಅದು ಖುಷಿನೇ ಆಗುತ್ತೆ. ಆ್ಯಂಡ್ ನಮ್ಮ ಮಾವನ ಹತ್ರನೂ ಆಶೀರ್ವಾದ ತೊಗೊಂಡೆ. ಇನ್ನು ಇವರು ಗೊತ್ತಲ್ಲ, ನವೀನ್ ಅವ್ರ ಅಕ್ಕ. ಎಲ್ಲರ ಜೀವನದಲ್ಲೂ ಕೋಪ, ಜಗಳ, ಮನಸ್ತಾಪ ಅನ್ನೋದು ಇದ್ದೇ ಇರುತ್ತೆ. ಆದರೆ ಅದನ್ನು ಒಂದು ಸರ್ಟನ್ ಟೈಮ್ ಅಂತ ಬಂದಾಗ ಅದನ್ನು ಡ್ರ್ಯಾಗ್ ಮಾಡಿಕೊಂಡು ಒಂದು ಈಗೋ ಅನ್ನೋದನ್ನ ಮೇಂಟೈನ್ ಮಾಡಿಕೊಂಡು ಹೋದರೆ ಅಲ್ಲಿ ಏನೂ ಸಿಗಲ್ಲ. ಯಾಕಂದರೆ ಒಂದಲ್ಲ ಒಂದಿನ ಎಲ್ಲರೂ ಸತ್ತೋಗ್ಬಿಡ್ತೀವಿ, ಎಲ್ಲನೂ ಬಿಟ್ಟು ಹೋಗ್ತೀವಿ. ಇಲ್ಲಿ ನಂದು ತಂದು ಅನ್ನೋದು ಯಾವುದು ಇರಲ್ಲ. ಸೊ ಇರೋಷ್ಟು ದಿನ ಎಲ್ಲರ ಜೊತೆ ಚೆನ್ನಾಗಿರಬೇಕು.
ಇಲ್ಲಿ ಏನಂತ ಅಂದರೆ ಅದು ಎಂಥ ಮನಸ್ತಾಪಗಳು ಏನೇ ಬಂದಿದ್ರು ಸಮಯ ಸಂದರ್ಭ ಅಂತ ಬಂದಾಗ ಅದನ್ನು ಎಲ್ಲ ಮರೆತು ಮುಂದುವರಿಬೇಕು. ಯಾಕಂದರೆ ಎಲ್ಲರ ಲೈಫಲ್ಲೂ ಅದು ಇದು ಇದ್ದೇ ಇರುತ್ತೆ. ನನ್ನ ಪಾಲಿಸಿ ಇಷ್ಟೇ, ನನ್ನ ಜೊತೆ ಚೆನ್ನಾಗಿರೋರಿಗೆ, ನನ್ನನ್ನು ಪ್ರೀತಿ ಮಾಡೋರಿಗೆ ಖಂಡಿತವಾಗ್ಲೂ ನಾನು ಅದ್ರ 1000 ಪಟ್ಟು ಪ್ರೀತಿನ ಕೊಡ್ತೀನಿ. ಅವ್ರಿಗೆ ನಾವು ಬೇಡ ಅಂತ ಅಂದರೆ ನಿಜವಾಗ್ಲೂ ಅವ್ರಿಗೆ ತೊಂದರೆ ಕೊಡೋದಕ್ಕೆ ಹೋಗಲ್ಲ, ಅವರಿಂದ ದೂರನೇ ಇದ್ಬಿಡೋಣ. ಸೊ ಫೈನಲಿ ಅವರು ಎಲ್ಲ ಹೋದರು, ನಮ್ಮ ಮಾವ ಡ್ರಾಪ್ ಮಾಡಿ ಬರ್ತೀನಿ ಅಂತ ಹೋದರು, ನಮ್ಮ ಅತ್ತಿಗೆ ಕೂಡ ಹೊರಟರು. ಈಗ ದೇವರಿಗೆ ಮಡ್ಲಕ್ಕಿ ಕೊಡಬೇಕು ಅಂತ ಅಂದ್ಬಿಟ್ಟು ಪುರೋಹಿತರು ಹೇಳ್ಕೊಡ್ತಾ ಇದ್ದಾರೆ. ಅದೇ ಥರ ಎಲ್ಲ ಏನು ಪ್ರೊಸೀಜರ್ ಇದೆ ಅದನ್ನು ದೇವರಿಗೆ ಮಡ್ಲಕ್ಕಿ ಕೊಡೋದಕ್ಕೆ ಅಂತ ತಂದಿದ್ದಿದ್ದು ಅದನ್ನೆಲ್ಲ ಇಡ್ತಾ ಇದ್ದೀವಿ. ನಿಜವಾಗ್ಲೂ ಬ್ಲೆಸ್ಡ್ ಅಂತ ಅನ್ನಿಸ್ತು. ಮತ್ತು ಇವತ್ತೇನಂತ ಅಂದರೆ ಇವತ್ತಿನ ದಿನನೇ ನನ್ನ ಮಗನ ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡಿದ್ದು ನನಗೆ ತುಂಬಾ ಖುಷಿ ಆಯಿತು. ಇವ್ರು ಬಂದು ನನ್ನ ಅಕ್ಕ ಇದ್ದಾರಲ್ಲ, ನಮ್ಮ ಅಕ್ಕನ ಕೋ ಸಿಸ್ಟರ್, ಅಂದರೆ ಅವ್ರು ಊರ್ಗಿತ್ತಿ, ಮೂರು ಜನ ಸೇರಿ ಈಗ ಮಡ್ಲಕ್ಕಿ ಕೊಡೋಣ ಅಂತ ಅಂದ್ಬಿಟ್ಟು ಕೊಡ್ತಾ ಇದ್ದೀವಿ. ಆ್ಯಂಡ್ ಇವರು ಅಷ್ಟೇ, ಯಾವುದೇ ಫಂಕ್ಷನ್ಸ್, ನಮ್ಮ ಮನೆ ಗೃಹ ಪ್ರವೇಶ ಇರ್ಬೋದು, ಎಲ್ಲ ಫಂಕ್ಷನ್ಸ್ಗೂ ಅವರು ನಮ್ಮ ಅಕ್ಕನ ಊರ್ಗಿತ್ತಿ ಅನ್ನೋ ಥರ ನಮಗೆ ಫೀಲೇ ಆಗಲ್ಲ. ಅವರು ನಂಗೆ ಒಬ್ಬರು ಅಕ್ಕ ಅನ್ನೋ ಥರನೇ ಬರ್ತಾರೆ, ಇನ್ವಾಲ್ವ್ ಆಗ್ತಾರೆ. ಲೇಖನ ಅಂತ ನಾನು ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನಮ್ಮ ಅಕ್ಕನ ವೀಡಿಯೋದಲ್ಲೂ ನೋಡಿರ್ತೀರ. ಒಂದು ಫ್ಯಾಮಿಲಿ ಥರನೇ ಅವರು ಹೊಂದ್ಕೊಬಿಡ್ತಾರೆ. ಖುಷಿಯಾಗುತ್ತೆ. ಅವರಿಬ್ರು ಅಷ್ಟೇ, ಅವರಿಬ್ಬರು ಊರ್ಗಿತ್ತಿರು, ಅಕ್ಕ ತಂಗಿ ಥರನೇ ಇದ್ದಾರೆ. ನನ್ನ ಜೊತೆನೂ ಅಷ್ಟೇ ತುಂಬ ಚೆನ್ನಾಗಿರ್ತಾರೆ. ಅಥರ್ವನ್ಗಂತೂ ಬಿಂದು ಅಮ್ಮ ಅಂತ ಅಂದರೆ ತುಂಬ ಇಷ್ಟ, ಯಾವಾಗಲೂ ನೆನ್ಸ್ಕೊತಾ ಇರ್ತಾನೆ. ಮಕ್ಕಳು ಹಾಗೆ ಅಲ್ವಾ, ಯಾರು ಪ್ರೀತಿ ಕೊಡ್ತಾರೆ ಅವ್ರ ಕಡೆ ಜಾಸ್ತಿ ವಾಲ್ತಾರೆ. ಅವ್ನು ಅವಾಗ ಅವಾಗ ನೆನ್ಸ್ಕೊಂಡು, ಅವನೇ ನೆನ್ಸ್ಕೊಂಡು ಕಾಲ್ ಮಾಡ್ತಾ ಇರ್ತಾನೆ. ಲೇಖನನೂ ಅಷ್ಟೇ, ಅವಳು ಒಬ್ಳು ಮನೆ ಮಗಳು ಥರ ಯಾವಾಗಲೂ ಓಡಾಡ್ಕೊಂಡು ಬಂದಾಗ ಚಿಕ್ಕಿ ಅನ್ಕೊಂಡು ಮಾತಾಡ್ಕೊಂಡು ಇರ್ತಾಳೆ. ಒಂಥರ ಖುಷಿಯಾಗುತ್ತೆ ಫ್ಯಾಮಿಲೀಲಿ ಎಲ್ಲರೂ ಈ ಥರ ಚೆನ್ನಾಗಿರೋದು. ಸೊ ನಮ್ಮ ಅಕ್ಕ ಮತ್ತು ಅವರು ಕೂಡ ಯಾವಾಗಲೂ ಹೀಗೆ ಚೆನ್ನಾಗಿರಲಿ ಅವರಿಬ್ರು ಕೂಡ. ಈಗ ದೇವರಿಗೆ ಈ ಥರ ಹಾಕಿ ಅಕ್ಕಿ ಎಲ್ಲ ಹಾಕಿ ಅಂತ ಹೇಳಿದ್ರು, ಅದನ್ನು ಈಗ 3 ಜನ ಆ ಥರ ಮಾಡಿ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ಏನಾಗ್ಬಿಡ್ತು ಅಂದರೆ ಲಾಸ್ಟಲ್ಲಿ ಒಂದು 4-5 ಜನ ಲಾಸ್ಟಲ್ಲಿ ಬಂದರು. ಅವರಿಗೆ ನಾವು ಒಳಗಡೆನೇ ಊಟ ಬಡಿಸ್ಕೊಡ್ಬೇಕಿತ್ತು. ಆಲ್ಮೋಸ್ಟ್ ಎಲ್ಲ ಶಿಫ್ಟ್ 4 o'clock ಅಷ್ಟರಲ್ಲೆಲ್ಲ, 4-4:30 ಅಷ್ಟರಲ್ಲೆಲ್ಲ ಆಲ್ರೆಡಿ ಶಿಫ್ಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಊಟ ಎಲ್ಲ ಮುಗ್ದಿತ್ತಲ್ಲ ಅಂತ ಅಂದ್ಬಿಟ್ಟು
ಈಗ ಲಾಸ್ಟಲ್ಲಿ ಮಡ್ಲಕ್ಕಿ ಕೊಟ್ಟು ಈ ಥರ ಸೋಗ್ಲೆಲ್ಲ ಹಾಕಿ, ಆಮೇಲೆ ಈಗ ಅದನ್ನು ದೇವ್ರಿಗೆ ಲಾಸ್ಟಲ್ಲಿ ಆರತಿ ಮಾಡಿ ದೇವ್ರನ್ನ ಕದಲಿಸಿ ದೇವ್ರನ್ನ ಕಳಿಸ್ಕೊಡ್ಬೇಕೀಗ. ಸೊ ಈ ಥರ ಎಲ್ಲ ಪ್ರೊಸೀಜರ್ ಇದೆ. ಈಗ ನೋಡ್ಕೊಂಡ್ವಿ, ನಮಗೆ ಗೊತ್ತಾಯಿತು. ಅನುಭವಗಳೇ ಅಲ್ವಾ ಎಲ್ಲನೂ ಕಲಿಸೋದು. ನಮಗೂ ಕೂಡ ಈಗ ನಮ್ಮ ಮನೆ ದೇವರು, ನನ್ನ ಗಂಡನ ಮನೆ ದೇವರು, ಮನೆಗೆ ದೇವ್ರನ್ನ ಕರೆಸಿದಾಗ ಏನೇನೆಲ್ಲ ಮಾಡಬೇಕು, ಯಾವ ಥರ ಮಾಡಬೇಕು, ಏನು ಅನ್ನೋದೆಲ್ಲ ಇವಾಗ ಗೊತ್ತಾಯಿತು. ಅವರು ಪುರೋಹಿತರು ಅಷ್ಟೇ ತುಂಬ ಚೆನ್ನಾಗಿ ಪೂಜೆ ಎಲ್ಲ ನೆರವೇರಿಸ್ಕೊಟ್ರು, ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು, ತುಂಬಾ ಖುಷಿ ಆಯಿತು. ನಮ್ಮ ಅಕ್ಕನೂ ಅಷ್ಟೇ ಹಿಂಗೆ ಹಿಂಗೆ ಮಾಡಬೇಕು ಏನು ಅಂತ ನನಗೆ ಗೊತ್ತಿಲ್ಲದೆ ಇರೋದನ್ನೆಲ್ಲ ಅವಳು ತಿಳಿಸ್ಕೊಟ್ಲು.
ಸೊ ಒಂಥರ ಇನ್ನು ನನ್ನ ಮಗನ ಜವಾಬ್ದಾರಿ ಅಂತೂ ನಮ್ಮಮ್ಮ ಕಂಪ್ಲೀಟಾಗಿ ತೊಗೊಂಡಿದ್ರು, ಆರ್ಯನ ಜವಾಬ್ದಾರಿನ. ಸೊ ಆರ್ಯ ಅಮ್ಮನ ಜೊತೆ ಇದ್ದ. ಬರ್ಡೇನು ಕೂಡ ಎಲ್ಲ ಕಟ್ಟಿಂಗ್ ಆಯಿತು, ಎಲ್ಲರೂ ಊಟ ಮಾಡಿ ಎಲ್ಲರೂ ಕೂಡ ಹೊರಟರು. ಈಗ ದೇವ್ರದ್ದು ಕೂಡ ಈಗ ಮಡ್ಲಕ್ಕಿ ಎಲ್ಲ ಇಟ್ಟಾಯಿತು. ಇನ್ನು ದೇವರಿಗೆ ಈಗ ಆರತಿ ಮಾಡಿಬಿಡ್ಬೇಕು. ಸೊ ಈಗ ಆರತಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನನಗೆ ಆ್ಯಕ್ಚುಲಿ ಇವತ್ತು ವಾಯ್ಸ್ ಓವರ್ ಕೊಡೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಸ್ವಲ್ಪ ನೋಸ್ ಎಲ್ಲ ಬ್ಲಾಕ್ ಆದಂಗೆ, ಕೋಲ್ಡ್, ಈ ಕ್ಲೈಮೇಟ್ಗಂತೂ ಒಬ್ಬೊಬ್ಬರಾದ್ಮೇಲೆ ಒಬ್ಬೊಬ್ರು ಹುಷಾರು ತಪ್ತಾನೆ ಇರ್ತೀವಿ. ನೋಡಿ, ದೇವರಿಗೆ ಆರತಿ ಕೂಡ ಮಾಡಿದ್ದಾಯಿತು.
ಇನ್ನು ನನ್ನ ಸ್ಯಾರಿ ಬಗ್ಗೆ ತುಂಬ ಚೆನ್ನಾಗಿ ಕಾಂಪ್ಲಿಮೆಂಟ್ಸ್ ಕೊಟ್ಟರು, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಂತ. ಅದು ಕೂಡ ಖುಷಿ ಆಯಿತು ನನಗೆ. ಆ್ಯಂಡ್ ಫೈನಲಿ ಈಗ ಆರತಿ ಎಲ್ಲ ಮಾಡಿದ್ದಾಯಿತು. ಈ ದೇವ್ರ ಬಗ್ಗೆ ನಾನು ಹೇಳ್ತಾ ಇದ್ದೆ. ಈ ದೇವರು ಬಂದು ಮಳಲಿ ಲಕ್ಷ್ಮೀ ದೇವಿ ಅಂತ ಅಂದ್ಬಿಟ್ಟು ಸುಮಾರು ಜನ, ಇದು ಹಾಸನ್ ಹೊಳೆ ನರಸೀಪುರದ ಹತ್ರ ಇರುವಂಥ ಶಾಂತಿ ಗ್ರಾಮದಲ್ಲಿ ಇರುವಂಥದ್ದು ಇದು ದೇವರು. ಈ ದೇವ್ರ ಬಗ್ಗೆ ನಾನು ಫಸ್ಟು ಮದುವೆ ಆದಮೇಲೆ ಮನೆ ದೇವರಿಗೆ ಪೂಜೆ ಮಾಡ್ಸೋದಕ್ಕೆ ಅಂತ ಹೋಗ್ತೀವಿ ಅಲ್ವಾ, ಆ ಟೈಮಲ್ಲಿ ಹೋಗಿದ್ದೆ ನಾನು. ಫಸ್ಟ್ ಟೈಮ್ ಹೋಗಿದ್ದಿದ್ದು ದೇವಸ್ಥಾನಕ್ಕೆ. ನಾನು, ನನ್ನ ಹಸ್ಬೆಂಡ್, ನಮ್ಮ ಅತ್ತೆ ಮಾವ ಇಷ್ಟು ಜನ ಹೋಗಿದ್ವಿ. ಆಗ ಫಸ್ಟ್ ನಾನು ದೇವ್ರ ಹತ್ರ ಸ್ವಲ್ಪ ದೇವರು ಅಂತ ಬಂದಾಗ ಕನೆಕ್ಟಿವಿಟಿ ಜಾಸ್ತಿ ನನಗೆ, ಪೂಜೆ ಪುನಸ್ಕಾರ ವ್ರತ ಅದೆಲ್ಲ ಸ್ವಲ್ಪ ಮುಂಚೆ ಇಂದನೂ ಜಾಸ್ತಿ ಮಾಡ್ತಾ ಇದ್ದೆ. ಸೊ ದೇವಸ್ಥಾನಕ್ಕೆ ಹೋದಾಗ ನಾನು ಇದೆ ಹೀಗೆ ಏನೋ ಒಂದು ಫಸ್ಟ್ ಬೇಡಿಕೆ ನಮ್ಮ ದೇವರಿಗೆ ನಾನು ಬೇಡ್ಕೊಂಡಿದ್ದು, ಆ ಹೂ ಕೇಳ್ತೀವಲ್ಲ, ಅದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಹೂ ಆಗೋಯ್ತು. ನಂಗೆ ಅವಾಗ ಗೊತ್ತಾಗಿದ್ದು ಈ ದೇವ್ರು ಎಷ್ಟು ಪವರ್ಫುಲ್ ಅಂತ. ಆ್ಯಂಡ್ ಏನು ಹೂ ಆಯಿತು, ನಾನು ಏನು ಮನ್ಸಲ್ಲಿ ಅಂದ್ಕೊಂಡಿದ್ನೋ ಅದೇ ಥರ ಆಯಿತು. ಅದು ನಂಗೆ ತುಂಬಾ ಖುಷಿ ಆಯಿತು. ಅವಾಗ್ಲಿಂದ ನಂಗೆ ಇನ್ನೂ ಒಂಥರ ಸ್ಟ್ರಾಂಗ್ ಫೀಲಿಂಗ್ ಬಂತು. Naveen ಯಾವಾಗಲೂ ಹೇಳ್ತಾ ಇರ್ತಾರೆ, ನನಗೆ ರೇಗಿಸ್ತಾ ಇರ್ತಾರೆ, ನೀನೇ ನನ್ನ ಲಕ್ಷ್ಮಿ ಅಂತ ಅಂದ್ಕೊಂಡು. ಅವಾಗ ನಾನು ಹೇಳ್ತಾ ಇರ್ತೀನಿ, ಆ ನಮ್ಮ ಲಕ್ಷ್ಮಿ ನಮ್ಮ ಜೊತೆ ಇರೋವರೆಗೂ ನಮಗೆಲ್ಲ ಒಳ್ಳೇದೇ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಆ ಡೇಯಿಂದ ಶುರುವಾಗಿದ್ದು ನಾನು ಬಿಲೀವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಪ್ರತಿದಿನ ಆ ದೇವ್ರ ಸಾಂಗ್ಸ್ನ ಕೇಳೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು. ಒಂದು ಮಾತು ಹೇಳ್ತಾರೆ, ಒಂದು ಏನೋ ಬರುತ್ತೆ ಅದು, ಮನೆ ದೇವ್ರನ್ನ ಮರಿಬಾರ್ದು ಅನ್ನೋ ವಿಚಾರಕ್ಕೆ ಏನೋ ಎಕ್ಸಾಕ್ಟಾಗಿ ನಂಗೆ ಆ ಲೈನೇ ಬರ್ತಾ ಇಲ್ಲ ನೋಡಿ. ನಾನು ದೊಡ್ಡದಾಗಿ ಮಾತು ಹೇಳ್ತಾರೆ ಅಂತ ಶುರು ಮಾಡಿದೆ, ಆದರೆ ಅದು ಏನು ಹೇಳ್ತಾರೆ ಅನ್ನೋದು ನೆನಪಾಗ್ತಾಯಿಲ್ಲ. Naveen ಈಗ ಏನಾದ್ರು ನನ್ನ ಪಕ್ಕದಲ್ಲಿ ಇದ್ದಿದ್ರೆ ನೆನಪಿಸೋರು, ಬಟ್ ಅವ್ರು ಇನ್ನೂ ಮಲ್ಕೊಂಡಿದ್ದಾರೆ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ. ಸೊ ಮನೆ ದೇವ್ರು ಬಿಟ್ಟರೆ ಮನೆ ಹಾಳು ಅಂತ ಹೇಳ್ತಾರೆ. ಹಾಗೆ ಮನೆ ದೇವರು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮನೆ ದೇವ್ರು ಎಷ್ಟೇ ದೂರದಲ್ಲಿರಲಿ, ಅಟ್ಲೀಸ್ಟ್ ಒಂದು 6 ತಿಂಗಳಿಗೊಂದ್ಸಲ, ವರ್ಷಕ್ಕೆ ಒಂದ್ಸಲ, ಅಂದರೆ ಅವಾಗವಾಗ ದೇವಸ್ಥಾನಕ್ಕೆ ಹೋಗಿ, ಅಂದರೆ ತುಂಬ ದೂರ ಇರೋರು ಅವಾಗವಾಗ ಹೋಗೋದಕ್ಕಾಗಲ್ಲ ಅಲ್ವಾ. ಸೊ ಹೋಗಿ ತುಂಬಾ ಒಳ್ಳೆಯದು, ಮನೆ ದೇವ್ರು ಮಾಡಬೇಕು ನಾವು ಯಾವಾಗ್ಲೂ. ಮತ್ತು ಅದಾದಮೇಲೂ ಅಷ್ಟೇ, ನಾನೇನು ಒಂದೊಂದಾಗಿ ನನಗೆ ನಾ ಮನೆ ಕಟ್ಟೋ ವಿಚಾರ ಇದೆಯಲ್ಲ, ಅದು ಎಷ್ಟು ಒಂದು ದೊಡ್ಡ ಟಾಸ್ಕ್ ಆಗಿತ್ತು ಅಂತ ಅಂದರೆ, ಮನೆ ಕಟ್ಟಬೇಕು, ಸೈಟ್ ತಗೋಬೇಕು ಅನ್ನೋ ವಿಚಾರದಲ್ಲಿ ನಾವು ಗಂಡ ಹೆಂಡತಿ ಇಬ್ಬರು ಕಣ್ಣಲ್ಲಿ ನೀರು ಹಾಕ್ಬಿಟ್ಟಿದ್ದೀವಿ ಒಂದು ಸೈಟನ್ನು ತಗೊಳ್ಳೋದಕ್ಕೆ. ಅಷ್ಟು ಸ್ಟ್ರಗಲ್ ಮಾಡಿದ್ದೀವಿ, ಅಷ್ಟು ಒಂಥರ ಏನು ಹೇಳ್ತಾರೆ ಅದನ್ನು ನನ್ಗೆ ಹೇಳೋದಕ್ಕಾಗ್ತಿಲ್ಲ, ಅಷ್ಟು ಕಷ್ಟಪಟ್ಟಿದ್ದೀವಿ. ಆ ತಾಯಿನ ನಂಬಿ ನಾನು ಹರ್ಸ್ಕೊಂಡು ಬಂದೆ. ಅವತ್ತು ಅದು ಈಸಿಯಾಗಿ ಆಗೋಯ್ತು ನನಗೆ. ಅದನ್ನು ನೆನೆಸ್ಕೊಂಡ್ರೆ ಇವಾಗಲೂ ಕೂಡ ಎಮೋಷ್ನಲ್ ಆಗ್ತೀನಿ.
ಆ್ಯಂಡ್ ಆ ದಿನದಿಂದ ಇಲ್ಲಿವರೆಗೂ ಹೇಳದ್ನಲ್ಲ, ನಾನು ಕೇಳಿದ ಎಲ್ಲ ಒಂದು ಸ್ವಲ್ಪ ತಡ ಆಗ್ಬೋದು, ಸ್ವಲ್ಪ ಸ್ಟ್ರಗಲ್ ಪಡಲೇಬೇಕು. ನಾನು ಹೇಳಿದ್ದೀನಲ್ಲ ಈಸಿಯಾಗಿ ಯಾವುದೂ ಸಿಗಲ್ಲ ಅಂತ. ಬಟ್ ಅದು ನನಗೆ ಫೈನಲಿ ಸಿಕ್ಕೇ ಸಿಗುತ್ತೆ. ಅದು ನನಗೆ ಒಂದು ಸಮಾಧಾನ, ದೇವ್ರಿದ್ದಾರೆ ನನ್ನ ಜೊತೆ ಅಂತ ಅಂದ್ಬಿಟ್ಟು. ಸೊ ಸ್ವಲ್ಪ ಹೋಗ್ತಾ ಹೋಗ್ತಾ ಎಮೋಷ್ನಲ್ ಆಗ್ಬಿಡ್ತೀನಿ. ಅಲ್ಲಿಗೆ ದೇವರು ಕದಲಿಸಿ ಎಲ್ಲ ಅದು ಕಳಿಸಿದ್ದಾಯಿತು. ಇನ್ನು ಈಗ ಎಲ್ಲ ನೆಂಟರುಗಳೆಲ್ಲ ಹೋದರು. ಇನ್ನು ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಸೋದರತ್ತೆ ಇದ್ದಾರೆ. ನಾನು ಟೀ ಮಾಡ್ತಾಯಿದ್ದೆ ಎಲ್ರಿಗೂ. ಸಿಕ್ಕಿದ ಕಡೆ ನಾನೇನು ಹಂಗೆ ಮೇಕಪ್ ಎಲ್ಲ ತೆಗೆದು ತಲೆನೂ ಕರೆಕ್ಟಾಗಿ ಬಾಚ್ಕೊಂಡಿಲ್ಲ, ಹಂಗೆ ನಾನು ಚಿಂಟು ಹಂಗಂಗೆ ವಿಡಿಯೋ ಮಾಡಿ ಹಾಕೊಳ್ಳೆ ನನ್ನನ್ನು. ಸೊ ಈಗ ಎಲ್ರಿಗೂ ಟೀ ಮಾಡಿಕೊಡ್ತಾ ಇದ್ದೆ. ನಮ್ಮ ಮಾವ ಕೂಡ ಅವ್ರನ್ನ ಡ್ರಾಪ್ ಮಾಡ್ಬಿಟ್ಟು ಬಂದರು, ಅವ್ರಿಗೂ ಎಲ್ಲ ಟೀ ಕೊಟ್ಟೆ. ಇಲ್ಲಿ ನಮ್ಮ ಆರ್ಯ ಮಲ್ಕೊಬಿಟ್ಟಿದ್ದಾನೆ, ಒಂದು ಸ್ಟ್ರೇನ್ ಆಗ್ಬಿಟ್ಟಿದ್ನಲ್ಲ, ಮಲ್ಕೊಂಬಿಟ್ಟಿದ್ದಾನೆ. ಅವನಿಗೊಂದು ದೃಷ್ಟಿ ತೆಗಿಬೇಕು ಸ್ಟ್ರಾಂಗಾಗಿ, ನನ್ನ ದೃಷ್ಟಿನೇ ಆಗಿರುತ್ತೆ ನನ್ನ ಮಗುಗೆ ಇವತ್ತು. ಇಲ್ಲಿ ಎಲ್ಲ ಮಾತಾಡ್ಕೊಂಡು ಕೂತಿದ್ರು, ಇವ್ರಿಗೂ ಎಲ್ಲ ಟೀ ಕೊಟ್ಟೆ ನಾನು. ನಮ್ಮ ಅಕ್ಕ ಮತ್ತು ಬಿಂದು ಅಕ್ಕಂಗೆ ಟೀ ಆ್ಯಕ್ಚುಲಿ ನಾನು ಮಾಡಿರಲಿಲ್ಲ, ಅವ್ರಿಬ್ಬರು ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಅವ್ರ ಅಮ್ಮನ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬರೋಣ ಅಂತ ಡ್ರೆಸ್ ಚೇಂಜ್ ಮಾಡ್ಕೊಬರಕ್ಕೆ ಹೋಗಿದ್ರು. ಸೊ ಹೀಗೆ ನೋಡಿ ಆರ್ಯ ಮಲ್ಕೊಂಡಿದ್ದಾನೆ. ಸಿಕ್ಕಾಪಟ್ಟೆ ಸ್ಟ್ರೇನ್, ನನಗೆ ಹೆಜ್ಜೆ ಇಡೋದಕ್ಕೂ ಆಗ್ತಾ ಇರಲಿಲ್ಲ, ಆ ಥರ ಸ್ಟ್ರೇನ್ ಆಗಿತ್ತು. ಸೊ ನನ್ನ ಸಪೋರ್ಟಿವ್ ಸಿಸ್ಟಮ್ ನನ್ನ ಮದರ್, ನಮ್ಮಮ್ಮ ಮತ್ತು ನನ್ನ ಸೋದರತ್ತೆ ಮತ್ತು ನನ್ನ ಚಿಕ್ಕಮ್ಮ ಎಲ್ಲ ಈಗ ಪಾತ್ರೆಗಳೆಲ್ಲ ಇತ್ತಲ್ವ, ಅದನ್ನೆಲ್ಲ ಪಾಪ ಬಂದು ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ನನ್ನ ಕೈಲಂತೂ ಕೈ ಕಾಲು ಆಡ್ಸೋಕ್ಕೆ ಆಗ್ತಾ ಇರಲಿಲ್ಲ, ಅವರಿಲ್ಲ ಅಂದಿದ್ರೆ ಕ್ಲೀನಿಂಗ್ದೆಲ್ಲ ಯಾವುದೇ ಕಾರಣಕ್ಕೂ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. ಹೇಳ್ತೀನಲ್ಲ, ದೇವ್ರು ಯಾವುದೋ ಒಂದು ರೂಪದಲ್ಲಿ ಬರ್ತಾನೆ ಅಂತ ಅಂದ್ಬಿಟ್ಟು ನನಗೆ ಹೆಲ್ಪ್ ಮಾಡೋದಕ್ಕೆ. ಸೊ ಬಂದರು ಅವರೆಲ್ಲ, ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಕೊಟ್ರು. ಪಾತ್ರೆಗಳು ಅದೆಲ್ಲ ಈಗ ಶಿಫ್ಟ್ ಮಾಡ್ಕೊಂಡಿದ್ದು ಎಲ್ಲ ಇತ್ತು, ಸುಮಾರು ಪಾತ್ರೆಗಳೆಲ್ಲ ಇತ್ತು. ನಮ್ಮ ಅಕ್ಕ ರೇಗಿಸ್ತಾ ಇರ್ತಾಳೆ ಯಾವಾಗ್ಲೂ, ನೋಡು ನೀನು ಹಿಂಗೆ ಹಿಂಗೆ ಆಡ್ಕೊಂಡೇನೆ ಎಲ್ಲನೂ ಮಾಡಿಸ್ಕೊಬಿಡ್ತೀಯ, ಎಲ್ಲರೂ ನಿಂಗೆ ಹೆಲ್ಪ್ ಮಾಡ್ಬಿಡ್ತಾರೆ ಎಲ್ಲ. ಪಾಪ ನಮ್ಮ ಭಾವನಿಂದ ಹಿಡಿದು ಆಯಿತಾ ಅವ್ರಿಗೆಲ್ಲ ಬಂದು ಅಡುಗೆ ಮನೆ ಎಲ್ಲ ಇನ್ನೂ ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ಅವಳಿಗೆ ಮಾಡ್ಕೊಳ್ಳೋದಕ್ಕಾಗಲ್ಲ, ಎಲ್ಲ ಆದಷ್ಟು ನಾವು ಮಾಡ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಅಲ್ಲಿ ಉಳ್ದಿರೋ ಸಾಮಾನುಗಳೇನಿರುತ್ತೆ ದಿನಸಿದು ಅದನ್ನು ಎಲ್ಲ ಒಂದೊಂದು ಕವರ್ಗೆ ಹಾಕಿ ಎಲ್ಲ ಅಲ್ಲಿಟ್ಕೋ ಇಲ್ಲಿಟ್ಕೋ ನೋಡು ಇಲ್ಲಿಟ್ಟಿದ್ದೀವಿ ಅಂತ ಹೇಳಿ. ಇಂಥ ಇಷ್ಟು ಒಳ್ಳೆ ಫ್ಯಾಮಿಲಿ ಸಿಗೋದಕ್ಕೆ ಎಷ್ಟು ಅದೃಷ್ಟ ಮಾಡಿರ್ಬೇಕಲ್ವ. ನನಗೋಸ್ಕರ 4 ಜನ ಇದ್ದಾರೆ, ಅವ್ರು ನನಗೆ ಬಂದು ಇದನ್ನೆಲ್ಲ ಮಾಡ್ಕೊಡ್ತಾರೆ ಅಂದಾಗ ನಿಜವಾಗ್ಲೂ ಖುಷಿ ಆಗುತ್ತೆ. ಅದಕ್ಕೆಲ್ರಿಗೂ ನಾನು ಥ್ಯಾಂಕ್ಫುಲ್. ನಾನು ಯಾವ ಥರ ಅಂದರೆ ನಾನು ಸ್ವಲ್ಪ ಮಾತು ಹಾರ್ಶಾಗಿರುತ್ತೆ, ಬಟ್ ಅವ್ರನ್ನೆಲ್ಲ ನಾನು ಮನಸ್ಸಲ್ಲಿ ಇಟ್ಟಿರ್ತೀನಿ. ನಮ್ಮ ಅಕ್ಕ ನಾನು ಅವಳನ್ನು ಕರೆದಿಲ್ಲ ಆಯಿತಾ ಬರ್ಡೇಗೆ ಬಾ ಅಂತ ಅಂದ್ಬಿಟ್ಟು, ನಿನ್ನೇನು ಯಾಕೆ ನಾನು ಕರೀಲ್ಲ, ಫಾರ್ಮಾಲಿಟೀಸ್ಗೆಲ್ಲ ಕರಿಯಲ್ಲ, ನೀವೆಲ್ಲ ನನ್ನ ಜೊತೆ ಇರ್ತೀರಾ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ನೀವು ಯಾವಾಗಲೂ ಏನೋ ನನ್ನ ಮನಸ್ಸಲ್ಲಿ ಇರ್ತೀರಾ, ಮತ್ತು ನನಗೆ ನೀವೆಲ್ಲ ಇಲ್ಲದೆ ನಾನು ಫಂಕ್ಷನ್ ಮಾಡೋದಕ್ಕಾಗುತ್ತಾ, ನಿಮ್ಗೆ ಸ್ಪೆಷಲಾಗಿ ಬೇರೆ ಕರಿಬೇಕಾ ಅಂತ ಅಂದ್ಬಿಟ್ಟು ರೇಗಿಸ್ತಾ ಇದ್ದೆ. ಅವಳು ಕೂಡ ಅದನ್ನೇ ಹೇಳ್ತಾ ಇದ್ಲು. ಬಟ್ ಒಂಥರ ಮಾತು ಸ್ವಲ್ಪ ಹಾರ್ಶಾಗಿ ಆಡ್ಬಿಡ್ತೀನಿ. ಬಟ್ ಅವ್ರ ಮೇಲೆಲ್ಲ ಒಂದು ಕಡೆ ಪ್ರೀತಿ. ನೋಡಿ, ನಮ್ಮ ಭಾವ ಎಲ್ಲ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಗೊತ್ತಾ? ಅದೆಲ್ಲ ಬಿಸಿ ಮಾಡೋದಿರ್ಬೋದು, ಎಲ್ಲ ನನಗೆ ಕರೆದು ನೋಡು ಇದನ್ನ ಇಲ್ಲಿಟ್ಟಿದ್ದೀವಿ ಅಲ್ಲಿಟ್ಟಿದ್ದೀವಿ ಅಂತ ಅಂದ್ಕೊಂಡು ಹೇಳ್ಕೊಟ್ಟು ನನ್ನನ್ನು ಒಂಥರ ಇನ್ನೂ ಚಿಕ್ಕ ಮಗು ಥರನೇ ಅವರೆಲ್ಲ ನನ್ನನ್ನು ನೋಡ್ಕೊತಾರೆ. ಈವನ್ ನನ್ನ ತಮ್ಮನೂ ಅಷ್ಟೇ, ಅವನ ವಯಸ್ಸಲ್ಲಿ ನನಗಿಂತ 1-1.5 ವರ್ಷ ಚಿಕ್ಕವನಾಗಿದ್ರು ನನ್ನನ್ನು ಒಂಥರ ಅವನು ತಂಗಿ ಥರನೇ ಅವ್ನು ನನ್ನನ್ನು ಕೇರ್ ಮಾಡ್ಕೊಂಡು ಟ್ರೀಟ್ ಮಾಡ್ತಾರೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.